ಮೈಸೂರು ಸ್ಯಾಂಡಲ್ ಸೋಪ್ಗೆ ನಟಿ ತಮನ್ನಾ ಭಾಟಿಯಾ ರಾಯಭಾರಿಯಾಗಿ ಆಯ್ಕೆಯಾದ ಬಗ್ಗೆ ಸಚಿವ ಜಮೀರ್ ಅಹಮದ್ ಬೇಸರ ವ್ಯಕ್ತಪಡಿಸಿದ್ದಾರೆ. Davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ರಾಜ್ಯದವರನ್ನೇ ರಾಯಭಾರಿ ಮಾಡಬೇಕು ಎಂದು ಸಾಕಷ್ಟು ಜನರ ಅಭಿಪ್ರಾಯ ಇತ್ತು. ಅಷ್ಟಲ್ಲದೆ ನಮ್ಮ ಅಭಿಪ್ರಾಯ ಕೂಡ ಅದೇ ಆಗಿತ್ತು ಎಂದರು. ನಮ್ಮ ರಾಜ್ಯದಲ್ಲೇ ಬಹಳಷ್ಟು ಜನ ನಟಿಯರು ಇದ್ದು ಅವರಲ್ಲೇ ಒಬ್ಬರನ್ನು ರಾಯಭಾರಿ ಮಾಡಬಹುದಿತ್ತು ಎಂದರು. ಇನ್ನು ಕ್ಯಾಬಿನೆಟ್ ಪುನರ್ರಚನೆ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಎಂದ ಜಮೀರ್ ಅಹಮದ್, ಡಿಸೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ ಎನ್ನುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ನಾವು ಹೈಕಮಾಂಡ್ನ ಶಿಸ್ತಿನ ಸಿಪಾಯಿಗಳು, ನಮ್ಮದು ಹೈಕಮಾಂಡ್ ಪಕ್ಷ, ಸಿಎಂ ಬದಲಾವಣೆ ಬಗ್ಗೆ ಅವರು ನಿರ್ಧಾರ ಮಾಡ್ತಾರೆ ಎಂದರಲ್ಲದೆ Siddaramaiah ನವರೇ ಐದು ವರ್ಷ ಸಿಎಂ ಆಗಿ ಮುಂದುವರಿಯುತ್ತಾರೆ ಎಂದರು.
ಮೈಸೂರು ಸ್ಯಾಂಡಲ್ಗೆ ತಮನ್ನಾ ಅವರು ಆಯ್ಕೆ ಮಾಡಿದ್ದು ಭಾರಿ ಚರ್ಚೆ ಆಗ್ತೈತೆ, ತಾವೇನಾರ ಹೇಳಿದ್ರ?
ಏನು ಏನು ಚರ್ಚೆ ಆಗ್ತಾಯಿದೆ? ನಮಗೂ ಎಲ್ಲೋ ಎಲ್ಲೋ ಒನ್ ಎಲ್ಲೋ ಎಲ್ಲೋ ಒಂದು ಕಡೆ ನಮಗೂ ಅನಿಸ್ತಾ ಇದೆ ಅದು ನಮ್ಮ ರಾಜ್ಯದವ್ರನ್ನ ಯಾರೋ ಮಾಡಬೇಕಾಗಿತ್ತಂತ. ಆಚೆಯವ್ರನ್ನ ಕರ್ಕೊಂಡು ಬರೋದು ಮಾಡೋದ್ರಿಂದ ನಮ್ಮ ರಾಜ್ಯದಲ್ಲೇ ನಟಿಗಳು ಭಾಳ ಭಾಳ ಜನ ಇದ್ದಾರೆ, ಇಲ್ಲೇ ಮಾಡಬೇಕಂತ ನನ್ನ ಅಭಿಪ್ರಾಯ.
ಸರ್, ಈಗ ನಿಮ್ಮ ಪಕ್ಷದವ್ರು ಇದ್ರಲ್ಲ ಸರ್, ರಮ್ಯಾ ಅವರು ಇದ್ರು.
ನನ್ನ ಆಯಿತು, ಈಗ ಅದು ನಾನು ಹೇಳ್ತಾ ಇಲ್ವಾ, ನನ್ನ ಅಭಿಪ್ರಾಯನೂ ಅದೇ ಇದೆ. ನಮ್ಮ ರಾಜ್ಯದವ್ರನ್ನ ಮಾಡಬೇಕಂತ ನನ್ನ ಅಭಿಪ್ರಾಯನೂ ಇದೆ. ಹಾಂ,
ಸರ್, ಈಗ ನೀವೇನೋ ಸಲಹೆ ಕೊಟ್ಟಿದ್ದೀರಾ ಅಂತೇಳಿ ವಿಜೇಂದ್ರ ಅವ್ರು ಏನೋ ಹೇಳ್ತಿದಾರೆ ನೋಡಿ ಸರ್.
ಯಾರು ಬಿಜೆ ಏನಂತ ಯಾರು ಸಲಹೆ ಕೊಟ್ಟಿದ್ದಾರಂತೆ?
ನೀವು ತಮ್ಮಣ್ಣ ಅವ್ರನ್ನ ಆಯ್ಕೆ ಮಾಡಕ್ ನೀವೇ ಸಲಹೆ ಕೊಟ್ಟಿದ್ದೀರಾ ಅಂತ ಹೇಳ್ತಿದ್ದಾರೆ.
ತಮನ್ನಾ ಅವ್ರನ್ನ ಆಯ್ಕೆ ಮಾಡಕ್ಕೆ
ವಿಜೇಂದ್ರ ಯಾವಾಗ ಬಂದಿದ್ರ? ಮಧ್ಯವರ್ತಿ ಯಾವಾಗ ವಹಿಸಿದ್ರಂತೆ ಅವರು? ಅವ್ರ ಜೊತೇಲಿ ಬಂದಿದ್ರಂತ?
ಅಲ್ಲ, ಅವ್ರು ಗೊತ್ತಿಲ್ಲ ಸರ್ ಅದು ನಮಗೆ.
ನನ್ನ ಸೆ ಇಲ್ಲ, ನನ್ನ ಜೊತೇಲಿ ಬಂದಿರ್ಬೋದು ಅವರು, ಆ ಥರ ಇಲ್ಲ.
ಹಾಂ ಹಾಂ
ಎಲ್ಲ ಒಂದು ಕಡೆ ನಮ್ಮ ರಾಜ್ಯದಲ್ಲೇ ಮಾಡಬೇಕಾಗಿ.
ಮೈಸೂರು ಸ್ಯಾಂಡಲ್ಗೆ ತಮನ್ನಾ ಅವರು ಆಯ್ಕೆ ಮಾಡಿದ್ದು ಭಾರಿ ಚರ್ಚೆ ಆಗ್ತೈತೆ, ತಾವೇನಾರ ಹೇಳಿದ್ರ?
ಏನು ಏನು ಚರ್ಚೆ ಆಗ್ತಾಯಿದೆ? ನಮಗೂ ಎಲ್ಲೋ ಎಲ್ಲೋ ಒನ್ ಎಲ್ಲೋ ಎಲ್ಲೋ ಒಂದು ಕಡೆ ನಮಗೂ ಅನಿಸ್ತಾ ಇದೆ ಅದು ನಮ್ಮ ರಾಜ್ಯದವ್ರನ್ನ ಯಾರೋ ಮಾಡಬೇಕಾಗಿತ್ತಂತ. ಆಚೆಯವ್ರನ್ನ ಕರ್ಕೊಂಡು ಬರೋದು ಮಾಡೋದ್ರಿಂದ ನಮ್ಮ ರಾಜ್ಯದಲ್ಲೇ ನಟಿಗಳು ಭಾಳ ಭಾಳ ಜನ ಇದ್ದಾರೆ, ಇಲ್ಲೇ ಮಾಡಬೇಕಂತ ನನ್ನ ಅಭಿಪ್ರಾಯ.
ಸರ್, ಈಗ ನಿಮ್ಮ ಪಕ್ಷದವ್ರು ಇದ್ರಲ್ಲ ಸರ್, ರಮ್ಯಾ ಅವರು ಇದ್ರು.
ನನ್ನ ಆಯಿತು, ಈಗ ಅದು ನಾನು ಹೇಳ್ತಾ ಇಲ್ವಾ, ನನ್ನ ಅಭಿಪ್ರಾಯನೂ ಅದೇ ಇದೆ. ನಮ್ಮ ರಾಜ್ಯದವ್ರನ್ನ ಮಾಡಬೇಕಂತ ನನ್ನ ಅಭಿಪ್ರಾಯನೂ ಇದೆ. ಹಾಂ,
ಸರ್, ಈಗ ನೀವೇನೋ ಸಲಹೆ ಕೊಟ್ಟಿದ್ದೀರಾ ಅಂತೇಳಿ ವಿಜೇಂದ್ರ ಅವ್ರು ಏನೋ ಹೇಳ್ತಿದ್ದಾರೆ ನೋಡಿ ಸರ್.
ಯಾರು ಬಿಜೆ ಏನಂತ ಯಾರು ಸಲಹೆ ಕೊಟ್ಟಿದ್ದಾರಂತೆ?
ನೀವು ತಮ್ಮಣ್ಣ ಅವ್ರನ್ನ ಆಯ್ಕೆ ಮಾಡಕ್ ನೀವೇ ಸಲಹೆ ಕೊಟ್ಟಿದ್ದೀರಾ ಅಂತ ಹೇಳ್ತಿದ್ದಾರೆ.
ತಮನ್ನಾ ಅವ್ರನ್ನ ಆಯ್ಕೆ ಮಾಡಕ್ಕೆ.
ವಿಜೇಂದ್ರ ಯಾವಾಗ ಬಂದಿದ್ರ? ಮಧ್ಯವರ್ತಿ ಯಾವಾಗ ವಹಿಸಿದ್ರಂತೆ ಅವರು? ಅವ್ರ ಜೊತೇಲಿ ಬಂದಿದ್ರಂತ?
ಅಲ್ಲ, ಅವ್ರು ಗೊತ್ತಿಲ್ಲ ಸರ್ ಅದು ನಮಗೆ.
ನನ್ನ ಸೆ ಇಲ್ಲ, ನನ್ನ ಜೊತೇಲಿ ಬಂದಿರ್ಬೋದು ಅವರು, ಆ ಥರ ಇಲ್ಲ.
ಹಾಂ ಹಾಂ.
ಎಲ್ಲ ಒಂದು ಕಡೆ ನಮ್ಮ ರಾಜ್ಯದಲ್ಲೇ ಮಾಡಬೇಕಾಗಿ.